ನಮಸ್ತೆ, ಜೈ ಶ್ರೀರಾಮ್. ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀ ಕೃಷ್ಣ ಜನ್ಮಾಷ್ಟಮಿ ಹತ್ರ ಬರ್ತಾ ಇದೆ. ಶ್ರಾವಣ ಮಾಸ ಅಂದ್ರೇ ಹಬ್ಬಗಳ ಮೇಲೆ ಹಬ್ಬ, ಹಬ್ಬಗಳ ಮೇಲೆ ಹಬ್ಬ. ಇವಾಗ ವರಮಹಾಲಕ್ಷ್ಮಿ ಆಯಿತು, ನಾಗರ ಚೌತಿ ಆಯಿತು, ಮತ್ತು ವರಮಹಾಲಕ್ಷ್ಮಿ ನಂತರ 5 ಶುಕ್ರವಾರ ಗೌರಿ ಕೂಡಿಸುವಂಥ ಪದ್ಧತಿಯಲ್ಲಿರ್ತಕ್ಕಂಥ ಮನೆಯಲ್ಲಿ ಎಲ್ಲರೂ ಪೂಜೆ ನಡೀತಾ ಇದೆ. ಅದರ ನಂತರ ಬರುವಂಥದ್ದೇ ನಮ್ಮ ಎಲ್ಲರೂ ನಾವು ಪೂಜಿಸುವಂತಹ ಶ್ರೀ ಕೃಷ್ಣ ಜನ್ಮಾಷ್ಟಮಿ. ಹೌದು, ಶ್ರೀ ಕೃಷ್ಣ ಅಷ್ಟಮಿಯಲ್ಲಿ ಜನಿಸಿದ್ರಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಅಂತ ಹೇಳಿ ನಾವೆಲ್ಲ ಕರೆದ್ವಿ. ಶ್ರೀ ಕೃಷ್ಣನ ಪೂಜೆ ಹೇಗೆ ಮಾಡ್ತಾರೆ, ಹೇಗೆಲ್ಲ ಮಾಡ್ತಾರೆ ಅಂದರೆ ಅವರವರ ಪದ್ಧತಿ ಪ್ರಕಾರ ಅದು ಹೋಗುತ್ತೆ. ಆದರೆ ಎಲ್ಲ ಕಡೆ ಏನು ಗೊತ್ತಾ, krishna ಹುಟ್ಟಿದ ರಾತ್ರಿ ಅಂತ ಹೇಳಿ ಏನು ಮಾಡ್ತಾರೆ, ಎಲ್ಲರೂ ಮಣ್ಣನ್ನು ತಗೊಂಡು ಅದನ್ನು ಹದ ಮಾಡಿಕೊಂಡು ಒಂದು ಕೋಟೆ ಮಾಡ್ತಾರೆ. ಇದು ತುಂಬ ಆಸಕ್ತಿ ಮತ್ತು ತುಂಬ ಎಲ್ಲರಿಗೂ ಖುಷಿ ಕೊಡುವಂತಹ ಒಂದು krishna janmashtami. ಹೇಗೆ ಅಂದರೆ ಮಣ್ಣನ್ನು ತಗೊಂಡು ಕೋಟೆಯನ್ನು ಕಟ್ತಾರೆ. ಅಂದರೆ krishna ಜನಿಸುವಾಗ ಯಾರೆಲ್ಲ ಇದ್ದರು, ಅಲ್ಲಿ ಸಂದರ್ಭ ಹೇಗಿತ್ತು, ಹಾಗೆಲ್ಲ ಮಣ್ಣಿನಿಂದ ಮೂರ್ತಿಗಳನ್ನು ಇಡುವಂತಹ ಪದ್ಧತಿ ಇದೆ. ಅಲ್ಲಿ ಹೇಗೆ krishna ಆಲದೆಲೆ ಮೇಲೆ ಮಲಗಿದ್ದಾನೆ, ಅಲ್ಲಿ ಜೋಯಿಸರು ಕುಳಿತಿದ್ದಾರೆ, ಪುರಾಣಿಕರು ಕುಳಿತಿದ್ದಾರೆ, ಯಶೋದೆ ಇದ್ದಾಳೆ, ವಸುದೇವ ವಸುದೇವಕಿ, ಹಾಗೆ ದ್ವಾರಪಾಲಕರು, ಹಾಗೆ ಹಾಲನ್ನು ಮಾರುವವರು, ಮೊಸರನ್ನು ಮಾರುವವರು, ಹಣ್ಣನ್ನು ಮಾರುವವರು, ಕತ್ತೆ, ಹೀಗೆ ಆ krishna ಜನ್ಮದ ಸಮಯದಲ್ಲಿ ಯಾವ ರೀತಿ ಒಂದು ಹಬ್ಬದ ವಾತಾವರಣವಿತ್ತೋ ಆ ಎಲ್ಲ ಬೊಂಬೆಗಳನ್ನು ಸೃಷ್ಟಿಸಿ ಆ ಕೋಟೆಯನ್ನು ನಿರ್ಮಾಣ ಮಾಡ್ತಾರೆ. ಆ ಕೋಟೆಯನ್ನು ನಿರ್ಮಾಣ ಮಾಡಿ ಬಲರಾಮರನ್ನು, ಕೃಷ್ಣರನ್ನು, ಮೂರ್ತಿಗಳನ್ನು ಇಟ್ಟು ಪೂಜೆ ಮಾಡ್ತಾರೆ. ಹೀಗೆಲ್ಲ ಮಾಡಿದ ನಂತರ ಅದು ಅವರವರ ಪದ್ಧತಿ ಪ್ರಕಾರ ಹೋಗುತ್ತೆ. ಕೆಲವರು ಮನೆಯಲ್ಲಿ ಕೃಷ್ಣನ ಮಣ್ಣಿನಿಂದ ಮಾಡಿ ಕೃಷ್ಣನ ಕೋಟೆಯನ್ನು ಕಟ್ಟಿ ಪೂಜೆ ಮಾಡುವಂಥದ್ದು, ಇನ್ನು ಕೆಲವರು ಕೃಷ್ಣನ ಮೂರ್ತಿಯನ್ನಿಟ್ಟು ಪೂಜೆ ಮಾಡ್ತಾರೆ. ಆಮೇಲೆ ಚಿಕ್ಕ ಮಕ್ಕಳು, ಪುಟ್ಟ ಪುಟಾಣಿ ಮಕ್ಕಳುಗಳನ್ನು ಆ ಪುಟ್ಟ ಪಾದಗಳಿಂದ krishna ಅಂತ ಹೇಳಿ ಆ ಮಗುವಿನ ಪಾದವನ್ನು ಹೊರಗಿನಿಂದ ದೇವರ ಮನೆವರೆಗೂ ಹೆಜ್ಜೆ ಮೂಡಿಸ್ಕೊಂಡು ಬರುವಂತಹ ಒಂದು ಪದ್ಧತಿ ಇದೆ. ಆ ನಂತರದಲ್ಲಿ ಆ ಕೃಷ್ಣನ ಪೂಜೆಯನ್ನು ಹೇಗೆಲ್ಲ ಮಾಡ್ತಾರೆ, ಕೃಷ್ಣನ ಒಂದು ಪೂಜೆಯನ್ನು ಒಂದು ಬೆಳ್ಳಿ ತಟ್ಟೆಯಲ್ಲಿ ಅಥವಾ ಪಾತ್ರೆಯಲ್ಲಿ ಮೂರ್ತಿಯನ್ನು ಇಟ್ಟು ಕೃಷ್ಣನಿಗೆ ಶಂಖದಿಂದ ಹಾಲಿನಲ್ಲಿ ನೀರಿನಲ್ಲಿ ಅರ್ಘ್ಯವನ್ನು ಕೊಡ್ತಾರೆ. ಅದು ಯಾವ ರೀತಿ ಕೊಡ್ತಾರೆ? ರಾತ್ರಿಯಲ್ಲೇ ಆ ಪಂಚಾಂಗದಲ್ಲಿ ಆ ಸಮಯದಲ್ಲಿ ಬಂದಿರುತ್ತೋ ಆ ಸಮಯಕ್ಕೆ ಕೃಷ್ಣನ ಒಂದು ಅರ್ಘ್ಯವನ್ನು ಕೊಡುವಂತಹ ಪದ್ಧತಿ ಇದೆ. ಇದಕ್ಕಿಂತ ಮುಂಚೆ ಏನು ಅಂತ ಹೇಳಿದರೆ, krishna janmashtami ಯಂದು ಉಪವಾಸ ಮಾಡ್ತಾರೆ. ಅದು ಆ ಉಪವಾಸದ ಒಂದು ಅದರ ಹಿಂದೆ ಒಂದು ಫಲ ಇದೆ. ಏನು ಅಂದರೆ, krishna janmashtami ದಿನ ಮಾಡುವಂತಹ ಉಪವಾಸ 12 ಏಕಾದಶಿ ಮಾಡಿದಷ್ಟು ಫಲ ನಾವು krishna janmashtami ಎಂದು ಮಾಡಿದರೆ ಆ ಫಲ ಸಿಗುತ್ತೆ ಅಂತ ಹಿರಿಯರು ಹೇಳ್ತಾರೆ. ಕೃಷ್ಣನಿಗೆ ಅರ್ಘ್ಯವನ್ನು ಕೊಡುವಾಗ ಈ ಮಂತ್ರವನ್ನು ಹೇಳ್ಕೊಂಡು ಅರ್ಘ್ಯ ಕೊಡಬೇಕು. ಅದು ಯಾವ ಮಂತ್ರ ಅಂತ ಹೇಳಿದ್ರೆ ಅದನ್ನು ಕೃಷ್ಣಾರ್ಘ್ಯ ಮಂತ್ರ ಅಂತ ಹೇಳಿನೇ ಕರೀತಾರೆ. ಅದು ಯಾವುದು ಅಂತ ಹೇಳಿದ್ರೆ, ಜಾತಃ ಕಂಸವಧಾರ್ಥಾಯ ಭೂಭಾರೋತ್ತರಣಾಯ ಚ ಪಾಂಡವಾನಂ ಹಿತಾರ್ಥಾಯ ಧರ್ಮ ಸಂಸ್ಥಾಪನಾಯ ಚ ಕೌರವಾಣಂ ವಿನಾಶಾಯ ದೈತ್ಯಾನಾಂ ನಿಧನಾಯ ಚ ಗ್ರಹಣಾರ್ಘ್ಯ ಮಾಯಾ ದತ್ತಂ ದೇವಖ್ಯಾ ಸಂಹಿತೋ ಹರೇ ದೇವಕೀ ಸಹಿತಾಯ ಶ್ರೀಕೃಷ್ಣಾಯ ನಮಃ. ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿಕೊಂಡು ಕೃಷ್ಣನನ್ನು ಪ್ರಾರ್ಥಿಸಿ, ಕೃಷ್ಣನಲ್ಲಿ ಪ್ರಾರ್ಥಿಸಿ ಅರ್ಘ್ಯವನ್ನು ಕೊಡಬೇಕು. ಕೃಷ್ಣನ ಮೂರ್ತಿಗೆ ಅಥವಾ ಕೃಷ್ಣನ ಹುಟ್ಟಿದ ಸಮಯದಲ್ಲಿ ಏನೇನಿತ್ತು ಆ ಕೋಟೆಯನ್ನು ಕಟ್ಟಿ ದ್ವಾರಪಾಲಕರನ್ನು ನಿರ್ಮಿಸಿ, ಹೀಗೆ ರಾತ್ರಿ ನಾವು ಪಂಚಾಂಗದಲ್ಲಿ ಹೇಳಿದ ಸಮಯಕ್ಕೆ ಕೃಷ್ಣನ ಅರ್ಘ್ಯವನ್ನು ಕೊಟ್ಟು ತರತರಹದ ಉಂಡೆಗಳನ್ನು, ಶುಂಠಿ ಬೆಲ್ಲವನ್ನು ಹೀಗೆ ನಾವು ಕೃಷ್ಣನಿಗೆ ನೈವೇದ್ಯವನ್ನು ಮಾಡಿ ಸಮರ್ಪಣೆ ಮಾಡಬೇಕು. ರಾತ್ರಿ ಜಾಗರಣೆ ಮಾಡಿ ಅನೇಕ ಹರಿದಾಸರು ಸ್ತುತಿಸಲ್ಪಟ್ಟ ಕೀರ್ತನೆಗಳಿಂದ ನಾವು ಭಗವಂತನ ಸ್ಮರಣೆಯನ್ನು ಮಾಡಬೇಕು. ಅರ್ಘ್ಯವನ್ನು ಕೊಡುವಂತಹ ಮಂತ್ರ ನಾನು ನಿಮಗೆ ಹೇಳಿದ ನಂತರ ಚಂದ್ರನಿಗೆ ಅರ್ಘ್ಯವನ್ನು ಕೊಡುವಾಗಲೂ ಸಹ ಒಂದು ಮಂತ್ರ ಇದೆ. ಅದನ್ನು ನಾವು ಚಂದ್ರಾರ್ಘ್ಯ ಮಂತ್ರ ಅಂತ ಹೇಳ್ತೀವಿ. ಅದು ಯಾವುದು ಅಂತ ಹೇಳಿದರೆ, ಕ್ಷೀರೋರ್ಧಾರ್ಣವ ಕ್ಷೀರೋರ್ಧಾರ್ಣವ ಸಂಭೂತ ಅತ್ರಿನೇತ್ರ ಸಮುದ್ಭವ, ಕ್ಷೀರೋಧಾರ್ಣವ ಸಂಭೂತ ಅತ್ರಿನೇತ್ರ ಸಮುದ್ಭವ ಗೃಹಣಾರ್ಘ್ಯಂ ಗೃಹಾಣಾರ್ಘ್ಯಂ ಮಾಯಾ ದತ್ತಂ ರೋಹಿಣ್ಯಾ ಸಹಿತ ಶಶೀನ್ ರೋಹಿಣಿ ಸಹಿತಾಯ ಚಂದ್ರಮಸೆ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಶಂಖದಲ್ಲಿ ಹಾಲು, ಅಡಿಕೆ ಬೆಟ್ಟ ಹಾಗೂ ದಕ್ಷಿಣೆಯನ್ನು ಇಟ್ಟು ಚಂದ್ರನಿಗೆ ನಮಸ್ಕಾರವನ್ನು ಮಾಡುವಂತಹ ವಿಧಾನ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಇದೆ. ವೀಕ್ಷಕರೇ, ನೀವು ಇವಾಗ ಕೃಷ್ಣನ ಜನ್ಮಾಷ್ಟಮಿ ದಿನ ನಾವು ಕೃಷ್ಣನಿಗೆ ಹೇಗೆ ಅರ್ಘ್ಯವನ್ನು ಕೊಡಬೇಕು, ಹೇಗೆ ಕೃಷ್ಣನನ್ನು ಸ್ತುತಿಸಬೇಕು ಅನ್ನುವಂಥದ್ದನ್ನು ನಾವು ನಿಮಗೆ ಇವತ್ತು ಹೇಳಿಕೊಟ್ವಿ. ನೀವು ಸಹ ಈ ಮಂತ್ರವನ್ನು ಹೇಳಿಕೊಂಡು ಅರ್ಘ್ಯವನ್ನು ಕೃಷ್ಣನಿಗೆ ಕೊಡಬಹುದು. krishna ಅಂದರೆ ಸಾಕು, ನಮ್ಮ ಎಲ್ಲ ಕಷ್ಟಗಳು ದೂರ ಆಗ್ತವೆ. ಅದು ನಮ್ಮ ನಿಮ್ಮೆಲ್ಲರಿಗೆ ಅನುಭವಕ್ಕೆ ಬಂದಂತಹದ್ದು. ಅದಕ್ಕೆ ದಾಸರು ಹಾಗೆ ಅನೇಕರು ವಿಧ ವಿಧದಲ್ಲಿ ಕೃಷ್ಣನನ್ನು ಸ್ತುತಿಸ್ತಾರೆ. ಅವನನ್ನು ಹಾಡಿ ಭಜನೆಯಲ್ಲಿ ಅವನ ಭಕ್ತಿ ಒಂದು ಹೇಗೆ ಮೆರೆಸ್ತೀವಿ ಅಂತ ಹೇಳಿದ್ರೆ, ಅನೇಕ ದಾಸರ ರಚನೆ ಮಾಡುವಂಥದ್ದು, ಕೃಷ್ಣನ ಲೀಲೆಗಳನ್ನು, ಅವನ ಬಾಲಲೀಲೆಗಳನ್ನು ಅನೇಕ ದಾಸರು ಸ್ತುತಿಸ್ತಾರೆ. ಹೇಗೆ ಹೇಳ್ತಾರೆ ಅಂದರೆ, krishna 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 ಎಂದು ಮೂರು ಬಾರಿ ನೆನೆಯಿರೋ, ಸಂತುಷ್ಟನಾಗಿ ಮುಕುತಿ ಕೊಟ್ಟು ಮಿಕ್ಕ ಭಾರ ಹೊರುವನೋ, krishna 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 ಎಂದು ಮೂರು ಬಾರಿ ನೆನೆಯಿರೋ. ಸದಾಕಾಲ ನಾವು ಕೃಷ್ಣನನ್ನು ನೆನೆಯೋಣ, ನಮ್ಮ ಎಲ್ಲ ಭಾರವನ್ನು ಅವನಿಗೆ ಸಮರ್ಪಿಸೋಣ, ಅವನೇ ಎಲ್ಲವನ್ನ ನೋಡಿಕೊಳ್ತಾನೆ. ವೀಕ್ಷಕರೇ, ಕೃಷ್ಣನ ಬಗ್ಗೆ ಹೇಳಿಕೊಟ್ಟಿದ್ದೇವೆ. ಇದನ್ನು ಸಹ ನೀವು ನಿಮ್ಮ ಮಕ್ಕಳಿಗೆ, ನೀವು ಕೃಷ್ಣನ ಬಾಲಲೀಲೆಗಳನ್ನು, ಕೃಷ್ಣನ ಲೀಲೆಗಳನ್ನು ಮಕ್ಕಳಿಗೆ ಹೇಳಿಕೊಡುವಂತಹ ಸಂಸ್ಕಾರ ನಿಮ್ಮದಾಗಲಿ. ನಮಸ್ಕಾರ.